ಪರಿಪಪ್ರಚ್ಛ ಕೃ ಪ್ರಣಿಪತ್ಯಾಭಿವಾದ್ಯ ಚ. ಎದ್ದು ನಿಂತು ನಮಸ್ಕರಿಸಿ ಕೇಳಿದ ಮಾತುಗಳಿಗಾಗಿ ಪರಾಶರರು ತನ ತನಗೆ ತಿಳಿದ ಸಮಸ್ತವನ್ನು ಮೈತ್ರೇಯರಿಗೋಸ್ಕರ ಬಿಡಿಸಿ ಹೇಳ್ತಾ ಇದ್ದಾರೆ. ಇವರೆಲ್ಲ ತಮಗೆ ತಿಳಿದ ಜ್ಞಾನವನ್ನ ಯಾವತ್ತೂ ಅದು ತಮಗೆ ಮಾತ್ರ ಸಾಕು ಅಂತ ಯೋಚನೆ ಮಾಡಿದವರಲ್ಲ. ವಸ್ತುತಃ ಮೈತ್ರೇಯರಿಗೆ ಗೊತ್ತಿಲ್ಲದ ಸಂಗತಿ ಅಲ್ಲ, ಪರಾಶರರಿಗೆ ಮೈತ್ರೇಯರಿಗೆ ಏನೂ ಗೊತ್ತಿಲ್ಲ ಅನ್ನುವ ಭ್ರಮೆಯೂ ಇಲ್ಲ. ಆದ್ರೂ ನಾವು ಮುಂದೆ ಈ ಈ ಪರಂಪರೆಯನ್ನ ಅಧ್ಯಯನ ಮಾಡಿದರೆ ಭಗವಂತನ ಈ ಎಲ್ಲ ರಹಸ್ಯಗಳನ್ನ ಅರ್ಥ ಮಾಡಿಕೊಂಡು ಸಾಧನೆ ಮಾಡಬಹುದು ಅನ್ನುವ ಕೇವಲ ಕರುಣೆಯ ದೃಷ್ಟಿಯಿಂದ, ಉಪಕಾರದ ದೃಷ್ಟಿಯಿಂದ ಈ ಪ್ರಶ್ನೋತ್ತರಗಳು ನಡೆದಿವೆ ಅನ್ನೋದು ನಮಗೆ ಅರ್ಥ ಆಗ್ಬೇಕು. ಇಬ್ರಿಗೂ ಗೊತ್ತಿಲ್ಲದ ಸಂಗತಿ ಅಲ್ಲ. ಆದ್ರೆ ಲೋಕಕ್ಕೆ ಗೊತ್ತುಪಡಿಸುವ ದೊಡ್ಡ ಚೇತನಗಳು ನಮಗೆ ಜ್ಞಾನಿಗಳಾಗಿ ಸಿಕ್ಕಿದ್ದಾರೆ. ಆದ್ರಿಂದಾಗಿ ಈ ಜ್ಞಾನಿ ಪರಂಪರೆಗಳಿಗೆ ನಾವು ಎಷ್ಟು ತಲೆಬಾಗಿದ್ರು ಕೂಡ ಅದು ಕಮ್ಮಿನೇ. ಯಾವತ್ತೂ ಅವರು ಕಾಪಿ ಲೆಫ್ಟ್ ಕಾಪಿ ರೈಟ್ ಅನ್ನೋದು ಇಲ್ಲವೇ ಇಲ್ಲ. ಇಂಥ ಪರಂಪರೆಯಿಂದ ಜ್ಞಾನ ಹರಿದು ಬಂದದ್ರಿಂದಲೇನೆ ಇವತ್ತು ನಾವು ಉಸಿರಾಡ್ತಾ ಇದ್ದೇವೆ. ಇವತ್ತು ನಾವು ಒಂದಿಷ್ಟು ಚರ್ಚೆಗಳನ್ನ ಮಾಡ್ಕೊಳ್ಳಿಕ್ಕೆ ಬೇಕಾದ ಮೆಟೀರಿಯಲ್ಗಳನ್ನ, ಮೂಲವನ್ನ ಹೊಂದಿದ್ದೇವೆ. ಆ ದೃಷ್ಟಿಯಿಂದ ಇಬ್ಬರನ್ನು ಮನಸ ಮತ್ತೊಮ್ಮೆ ನೆನೆದು ಸೃಷ್ಟಿಯ ಮುಂದಿನ ಮುಂದುವರಿದ ಭಾಗವನ್ನ ಪರಾಶರರು ಕಥಿತಸ್ತಾಮಸ ಸರ್ಗೋ ಬ್ರಹ್ಮಣಸ್ತೆ ಮಹಾಮುನೆ ರುದ್ರ ಸರ್ಗಂ ಪ್ರವಕ್ಷ್ಯಾಮಿ ತನ್ಮೇ ನಿಗತ ಶೃಣು. ನಿನ್ನೆ ನಾವು ಈ ಮೂರು ಸಾಲಗಳನ್ನು ನೋಡಿದ್ವಿ. ಮಹಾಮುನಿಯ ಆ ಆಲೋಚನೆಯನ್ನ ಮತ್ತೆ ಚುರುಕುಗೊಳಿಸುವ ದೃಷ್ಟಿಯಿಂದ ಮೈತ್ರೇಯರ ಮಾತಿಗೆ, ಮೈತ್ರೇಯ ಮನಸ್ಸಿಗೆ ಮತ್ತಷ್ಟು ಚುರುಕು ಹಚ್ಚುವ ದೃಷ್ಟಿಯಿಂದ ಪರಾಶರರು ಆ ಸೃಷ್ಟಿಯ ವಿವರಗಳನ್ನ ಮತ್ತೆ ಹೇಳ್ತಾ ಇದ್ದಾರೆ. ಬ್ರಹ್ಮನಿಂದ ರುದ್ರನ ತಾಮಸ ಸೃಷ್ಟಿ ಹೇಳಿ ಆಯ್ತು. ಈಗ ಪುನಃ ರುದ್ರ ಸೃಷ್ಟಿಯ ಬಗ್ಗೆ ಹೇಳ್ತೇನೆ, ಕೇಳು. ಕಲ್ಪದ ಆದಿಯಲ್ಲಿ ತನಗೆ ಅಪರೂಪವಾದ ಒಬ್ಬ ಮಗ ಬೇಕು ಅಂತ ಭಗವಂತ ಆಸೆ ಪಟ್ಟ. ಆಗ ಒಬ್ಬ ಕಡು ನೀಲಿ ಮೈ ಬಣ್ಣದ ಒಬ್ಬ ಹುಡುಗ ಹುಟ್ಟಿದ. ತೊಡೆಯಿಂದಲೇ ಎದ್ದು ಬಂದ. ಓ ದ್ವಿಜೋತ್ತಮ, ಆ ಹುಡುಗ ಹುಟ್ಟಿದೊಡನೆ ಜೋರಾಗಿ ಅಳುತ್ತಾ ಓಡತೊಡಗಿದ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಾಮದೇಹೀತಿ ತಂಸೋಥ ಪ್ರತ್ಯುವಾಚ ಪ್ರಜಾಪತಿ ರುದ್ರಸ್ತ್ವಂ ದೇವನಾಂ ನಾಸಿ ಮಾರೋದೀಹಿ ಧೈರ್ಯಮಾವಹ.
ಚತುರ್ಮುಖನಿಗೂ ಹೀಗೆ ಆಗಿತ್ತು. ಹುಟ್ಟಿದ ತಕ್ಷಣ ಏನು ಅಂತ ಗೊತ್ತಾಗದೆ ಕಂಗೆಟ್ಟಿದ್ದಿತ್ತು. ಆದ್ರೆ ಅದರ ಯೋಗ್ಯತೆ ದೊಡ್ಡದಾದ್ರಿಂದಾಗಿ ಇಷ್ಟು ಜೋರಾಗಿ ಕೂಗ್ಲಿಲ್ಲ, ಕಿರುಚಾಡ್ಲಿಲ್ಲ. ಆದ್ರೆ ಕಾ ಆ ಕಾತರ ಪ್ರಶ್ನೆಗಳಂತೂ ಹುಟ್ಟಿದ್ವು. ಇನ್ನು ಇವನಂತೂ ತೀವ್ರವಾದ ನಾಮದೇಹಿ, ಹೆಸರು ಕೊಡು ನನಗೆ, ನನ್ನನ್ನ ಹೆಸರಿಡದೆ ನೀನು ಅಂದ್ರೆ ಅವನು ಕೇಳ್ತಾನೆ, ಯಾಕೆ ಅಳ್ತಾ ಇದ್ದಿ ನೀನು ಅಂತ. ಬ್ರಹ್ಮದೇವ, ನನಗೆ ನೀನು ಹೆಸರೇ ಕೊಡ್ಲಿಲ್ಲ, ಹೆಸರು ಕೊಡದೆ ಆಟ ಆಡಿಸ್ತಾ ಇದ್ದಿ ನೀನು ಅಂತ ಪ್ರತ್ಯುವಾಚ. ಆ ರೀತಿ ಪ್ರತ್ಯುತ್ತರ ನೀಡಿದಾಗ ರುದ್ರಸ್ತ್ವಂ ದೇವನಾಂನಾಸಿ, ನೀನು ರುದ್ರನೆಂದೇ ಲೋಕದಲ್ಲಿ ದೇವತೆಗಳ ನಡುವೆ ಪ್ರಸಿದ್ಧಿಗೆ ಬರುವೆ. ಮಾರೋದೀಹಿ, ಅಳದಿರಪ್ಪ. ಧೈರ್ಯ ಮಾವಹ, ಧೈರ್ಯವನ್ನ ತಾಳು. ನಿನಗೆ ಧೈರ್ಯ ಇದ್ರೆ ಈ ಎಲ್ಲ ಲೋಕದ ವ್ಯವಸ್ಥೆಗಳಿಗೆ ನೀನೂ ಕೂಡ ಒಂದು ಮಹಾ ಪಾಲುದಾರನಾಗಿ ನಿಲ್ತಿ, ಅದರಿಂದಾಗಿ ದುಃಖ ಪಡಬೇಡ ಅಂತ ಸಮಾಧಾನ ಮಾಡ್ತಾ ಇದ್ದಾನೆ. ಏವ ಮುಕ್ತಃ ಸ ವೈ ಪಶ್ಚಾತ್ ಸಪ್ತಕೃತ್ವೋರುರೋಧಃ ತತೋನ್ಯಾನಿ ದದೌ ತಸ್ಮೈ ಸಪ್ತನಾಮಾನಿ ಸಪ್ರಭು. ಅತ್ತು ಸುಮ್ನಾದ ಅಂತ ಅನ್ಕೊಂಡು ಒಂದು ಹೆಸರು ಕೊಟ್ರೆ ಮತ್ತೆ ಏಳು ಸರ್ತಿ ಜೋರಾಗಿ ಅತ್ತ. ಭಗವಂತನ ಮಾತನ್ನ, ಚತುರ್ಮುಖನ ಮಾತನ್ನ ಆಲಿಸಿದವನೇ ಮತ್ತೆ ಏಳು ಬಾರಿ ಅತ್ತ. ಆಗ ಆ ಚತುರ್ಮುಖನಲ್ಲಿರುವ ಭಗವಂತ ಮತ್ತೆ ಅವನಿಗೆ ಏಳು ಹೆಸರು ಕೊಟ್ಟ. ಮೊದಲೊಂದಿತ್ತು, ಮತ್ತೇಳಾಯ್ತು, ಒಟ್ಟೆಂಟಾಯ್ತು. ಅದಕ್ಕೆ ಸ್ಥಾನ ಬೇಕಿತ್ತು, ಅದಕ್ಕೆ ಮಕ್ಕಳು ಬೇಕಿತ್ತು, ಅಂದ್ರೆ ಅದಕ್ಕೆ ಹೆಂಡತಿಯರು ಬೇಕಿತ್ತು, ಅದಕ್ಕಷ್ಟು ಮಕ್ಕಳು ಬೇಕಿತ್ತು. ಎಲ್ಲವನ್ನೂ ದಯಪಾಲಿಸಿದ, ಎಲ್ಲವೂ ಸಿದ್ಧ, ಯಾವುದು ಅಸಾಧ್ಯವಾದದ್ದನ್ನ ಮಾಡಲಿಲ್ಲ. ಯಾವುದು ಅಗತ್ಯ ಇತ್ತೋ ಅದೆಲ್ಲವನ್ನು ಕೂಡ ಒದಗಿಸಿದ. ಯಾವುದದು? ಏಳು ಹೆಸರುಗಳು, ಏಳು ಸ್ಥಾನಗಳು, ಉಳಿದ ಏಳು ಸ್ಥಾನ, ಅದು ಒಟ್ಟು ಎಂಟೇ ಆಗುತ್ತೆ. ಈ ಎಲ್ಲ ಸಂಗತಿಗಳನ್ನಿಟ್ಟುಕೊಂಡೇ ನಾರಾಯಣ ಪಂಡಿತರು ಶಿವಸ್ತುತಿಯನ್ನ ರಚನೆ ಮಾಡಿರುವಂಥದ್ದು. ಇದೇ ಸಾಲುಗಳಿಂದ ಅಲ್ಲಿ ಅಷ್ಟಮೂರ್ತಿ ಅಂತ ರುದ್ರದೇವನನ್ನ ಸ್ತುತಿಸಿದ್ದು, ಅಷ್ಟ ಸ್ಥಾನಗಳಲ್ಲಿ ಅವರ ಚಿಂತನೆಯನ್ನ ಮಾಡಿದ್ದು, ಇದೆಲ್ಲವೂ ಕೂಡ ಈ ಪುರಾಣಗಳ ಸಾರ ಅಂತ ಹೇಳಲಿಕ್ಕೋಸ್ಕರ ನನಗೆ ಈ ಮಾತು ನೆನಪಾಯ್ತು. ಚಲಾಭಿರ ಚಲಾಭಿರಪ್ಯಗಣಿತಾಭಿರುನೃತ್ಯತಶ್ಚತುರ್ದಶ ಜಗಂತಿತೇ ಜಯ ಜಯೇತ್ಯಯುರು ವಿಸ್ಮಯಂ ಅನ್ನುವ ಹದಿನಾಲ್ಕು ಲೋಕಗಳಲ್ಲಿಯೂ ಕೂಡ ಪ್ರಸಿದ್ಧವಾದ ಈ ರುದ್ರ ತತ್ವಕ್ಕೆ ಎಂಟು ರೀತಿಯ ಸ್ಥಾನಗಳಲ್ಲಿ ಎಂಟು ಹೆಸರಿನಿಂದ ಕೂಡಿದ ಭಗವಂತ ಅಂದ್ರೆ ರುದ್ರದೇವ ಹೇಗೆ ಕಾರ್ಯಭಾರದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದಾನೆ ಅನ್ನೋದನ್ನ ಹೇಳುವ ಮಾತು ಅಲ್ಲಿ ಬಂದಿದೆ.
ಸಪ್ತನಾಮಾನಿ ಸದದೌ, ಏಳು ಬಾರಿ ಅತ್ತಿದ್ದಕ್ಕೆ ಮತ್ತೆ ಏಳು ಹೆಸರನ್ನ ಕೊಟ್ಟ. ತಥೋ ತತಃ ಆ ಬಳಿಕ ಅನ್ಯಾನಿ ನಾಮಾನಿ ಸಪ್ತ ದದೌ ಪ್ರಭು. ಹೆಸರು ಕೊಡುವುದಕ್ಕೆ ಅವನಿಗೇನು ಬೇಕಾದಷ್ಟು ಎಚ್ಚರ ಇತ್ತು. ಚತುರ್ಮುಖನ ಆಲೋಚನೆ ಈಗಲೇ ಮುಂದುವರಿದಾಗಿತ್ತು. ಸ್ಥಾನಾನಿ ಚೈಚ ಚೈಷಾಮಷ್ಟಾನಾಂ ಪತ್ನಿ ಪುತ್ರಾಂಶ ಸಪ್ರಭು ಭವಂ ಶರ್ವಂ ಮಹೇಶಾನಂ ತಥಾ ಪಶುಪತಿಂ ದ್ವಿಜ ಭೀಮಮುಗ್ರಂ ಮಹಾದೇವಂ ಉವಾಚ ಸಪಿತಾಮಹ ಚಕ್ರೇ ನಾಮಾನ್ಯಥೈತಾನಿ ಸ್ಥಾನಾನ್ಯೇಷಾಂ ಚಕಾರಸ. ಎಂಟು ಜನ ಮಡದಿಯರನ್ನು ಮತ್ತೆ ಆ ಮಡದಿಯರಲ್ಲಿ ಮಕ್ಕಳನ್ನು ಪ್ರತ್ಯೇಕವಾಗಿ ಚತುರ್ಮುಖ ಪಂಚಮುಖನಿಗೆ ನೀಡಿದ. ಯಾವುದೆಲ್ಲ? ಭವ, ಶರ್ವ, ಮಹೇಶಾನ, ಪಶುಪತಿ, ಭೀಮ, ಉಗ್ರ, ಮಹಾದೇವ. ಇದು ಏಳು ಹೆಸರು. ಮೊದಲನೇದು ರುದ್ರ ಬಂದಿದೆ, ನಂತರದ್ದು ಏಳು ಹೆಸರನ್ನು ಇಲ್ಲಿ ಕೊಟ್ಟರು. ಭೀಮ, ಭವ, ಶರ್ವ, ಭವಂ ಶರ್ವಂ ಮಹೇಶಾನಂ ತಥಾ ಪಶುಪತಿಂ ದ್ವಿಜ ಭೀಮಮುಗ್ರಂ ಮಹಾದೇವ ಮುವಾಚ ಸಪಿತಾಮಹ. ಇಲ್ಲಿಗೆ ಹಿಂದೆ ಏಳು ನಾಮಗಳು, ಅಂದ್ರೆ ನಿಜವಾದ ರುದ್ರ ಅನ್ನೋ ಹೆಸರು ಒಂದಾದ್ರೆ ಉಳಿದ ಏಳು ನಾಮಗಳು, ಮುಂದೆ ಅದಕ್ಕೆ ಏಳು ಸ್ಥಾನಗಳು. ಚಕ್ರೇ ನಾಮಾನ್ಯಥೈತಾನಿ ಸ್ಥಾನಾನ್ಯೇಷಾಂ ಚಕಾರಸ. ಪಿತಾಮಹನಾದ ಚತುರ್ಮುಖ ತನ್ನೊಳಗೆ ನೆಲೆಸಿದ ಭಗವಂತನಿಂದ ರುದ್ರದೇವನಿಗೆ ಮತ್ತುಳಿದ ಏಳು ಹೆಸರುಗಳು, ಮತ್ತುಳಿದ ಏಳು ಸ್ಥಾನಗಳ ಜಾಗವನ್ನ ನೀಡುತ್ತಾ ಇದೆ. ಸೂರ್ಯೋ ಜಲಂ ಮಹಿ ವಹ್ನಿರ್ವಾಯುರಾಕಾಶಮೇವ ಚ ಪಂಚಭೂತ ದೀಕ್ಷಿತೋ ಬ್ರಾಹ್ಮಣ ಸೋಮ ಇತ್ಯಾ ಇತ್ಯಾಸ್ ಇತ್ಯೇತಾಸ್ತನವ ಕ್ರಮಾತ್. ಸೂರ್ಯ, ನೀರು, ನೆಲ, ಅಗ್ನಿ, ಗಾಳಿ, ಆಕಾಶ, ಯಜ್ಞ ದೀಕ್ಷಿತನಾದ ಒಬ್ಬ ಋತ್ವಿಜ ಮತ್ತು ಚಂದ್ರ, ಇವು ಎಂಟು ವಾಸಸ್ಥಾನಗಳು. ಈ ಎಂಟು ವಾಸಸ್ಥಾನಗಳಲ್ಲಿ ರುದ್ರದೇವನ ಎಂಟು ರೂಪಗಳಿಂದ ತನ್ನ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾನೆ. ಎಂಟು ಗುಣ ಅಂತ ಏನಾದರೂ ಹೇಳಿದ್ರೆ ಇಲ್ಲಿ ಹೇಳ್ಬೇಕಷ್ಟೆ. ಪರಮಾತ್ಮನಲ್ಲಿ ಎಂಟು ಸ್ಥಾನಗಳು, ಎಂಟು ಗುಣಗಳು ಅಂತ ಲೆಕ್ಕ ಅಲ್ಲ. ಅದು ವಿಶೇಷವಾದ ಎಚ್ಚರಿಕೆಗೆ ಬರಬೇಕಾದ ಗುಣಗಳಾದ್ರಿಂದಾಗಿ ಏನೆಲ್ಲ ನಿಯಂತ್ರಣ ಮಾಡ್ತಾ ಇದ್ದ ಅನ್ನೋದನ್ನು ಕೂಡ ಅದು ತೋರಿಸಿದಾಗ ಆಯ್ತು. ಸೂರ್ಯ, ನೀರು, ಭೂಮಿ, ಬೆಂಕಿ, ಗಾಳಿ, ಆಗಸ, ಯಜ್ಞದೀಕ್ಷಿತನಾದ ಋತ್ವಿಜ, ಸೂರ್ಯ, ಚಂದ್ರ, ಇದಿಷ್ಟು ರುದ್ರದೇವನ ವಾಸಸ್ಥಾನಗಳು. ಸುವರ್ಚಲ, ಉಷಾ, ಕೆ ಸುಕೇಶಿ, ಶಿವ, ಸ್ವಾಹ, ಧೃತಿ, ದೀಕ್ಷಾ ಮತ್ತು ರೋಹಿಣಿ ಎಂಟು ಜನ ಮಡದಿಯರು. ಸುವರ್ಚಲಾ ತಥೈವೋಷಾ ಸುಕೇಶಿ ಚಾಪರಾ ಶಿವಾ ಸ್ವಾಹಾ ಧೃತಿ ತಥಾ ದೀಕ್ಷಾ ರೋಹಿಣಿ ಚ ಯಥಾಕ್ರಮಂ. ಕ್ರಮವಾಗಿ ಎಂಟು ಜನ ಪರಮಾತ್ಮನ ಸೇ ಅಂದ್ರೆ ಪರಮಾತ್ಮನ ಸೇವೆ ಮಾಡ್ಲಿಕ್ಕೆ ರುದ್ರದೇವನ ಎಂಟು ಜನ ಮಡದಿಯ ಜೊತೆಗೆ ರುದ್ರದೇವ ಸಿದ್ಧನಾದ. ಚತುರ್ಮುಖ ಸಂತೋಷಪಟ್ಟ. ಈ ರೀತಿಯಾದ ಒಂದು ಸೃಷ್ಟಿಯ ಅದ್ಭುತತೆಯನ್ನ ಕಾಣುವುದಕ್ಕೆ ಅವಕಾಶ ಆಯಿತು ಅಂತ ರುದ್ರದೇವನನ್ನ ಕಳುಹಿಸಿಕೊಟ್ಟ. ಅವನ ಹುಬ್ಬಿನಿಂದ ಹುಟ್ಟಿ ಬಂದ. ಅಂದ್ರೆ ಈ ಮಾತುಗಳೆಲ್ಲ ನಮಗೆ ಗೊತ್ತಾದ್ರೆ ನಮ್ಗೆ ಕೆಲವು ನಮ್ದೇ ಆದ ದೊಡ್ಡದು ಚಿಕ್ಕದು, ದೊಡ್ಡದು ಚಿಕ್ಕದು ಅನ್ನುವ ದೇವತಾ ಶಕ್ತಿಗಳ ಬಗ್ಗೆ ನಾವೇನು ಆಲೋಚನೆ ಮಾಡಿದ್ದೇವೆ ಅದರದ್ದೆಲ್ಲ ವಿವರಗಳು ಕೂಡ ಈ ಪುರಾಣಗಳ ವಿವರ ಉಂಟಾದ್ರೆ ಆ ಸರಿಯಾಗಿ ನಾವು ತಪ್ಪನ್ನ ತಿದ್ದಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಏನದು ಏಳು ಜನರ ಹೆಸರು ಅಂತ ಅಲ್ಲೇ ಬಂತು. ಸುವರ್ಚಲ, ಉಷಾ, ಸುಕೇಶಿ, ಶಿವ, ಸ್ವಾಹ, ಧೃತಿ, ದೀಕ್ಷಾ, ರೋಹಿಣಿ. ಯಥಾಕ್ರಮಂ ಹಿಂದೆ ಹೇಳಿದ ಕ್ರಮದಲ್ಲೇ ಭವ, ಶರ್ವ, ಮಹೇಶಾನ ಇತ್ಯಾದಿಗಳಿಗೆ ಹೇಳಿದಂತೆ ಈ ನಾಮಗಳನ್ನು ಕೂಡ ಇಟ್ಟುಕೊಳ್ಬೇಕು. ಇನ್ನು ಎಂಟು ಜನ ಮಕ್ಕಳು ಯಾರವರು ಅನ್ನೋದನ್ನ ಮುಂದೆ ಹೇಳ್ತಾ ಇದ್ದಾರೆ. ಸೂರ್ಯಾದೀನಾಂ ದ್ವಿಜಶ್ರೇಷ್ಠ ರುದ್ರಾದ್ಯೈರ್ನಾಮ ವಿಸ್ಸಹ ಪತ್ನ್ಯ ಸ್ಮೃತ ಮಹಾಭಾಗ ತದಪತ್ಯಾನಿ ಮೇ ಶೃಣು ಯೇಷಾಂ ಸೂತ್ಯಾ ಪ್ರಸೂತ್ಯಾ ಚ ಇದಮಾಪೂರಿತಂ ಜಗತ್ ಶನೈಶ್ಚರಸ್ತಥಾ ಶಕ್ರ ಶುಕ್ರೋ ಲೋಹಿತಾಂಗೋ ಮನೋಜವ ಸ್ಕಂದ ಸ್ವರ್ಗೋತ ಸಂತಾನೋ ಬುಧಶ್ಚಾನುಕ್ರಮಾತ್ ಸುತಾಃ ಏವಂ ಪ್ರಭಾವೋ ರುದ್ರೋಸೌ ಸತೀಂ ಭಾರ್ಯಾಮವಿಂದತ. ಎಂಟು ಜನ ಮಕ್ಕಳು, ಶನಿ, ಶುಕ್ರ, ಕುಜ, ಮನೋಜವ. ಅಂದ್ರೆ ಮನೋಜವ ಅಂತ ಒಬ್ಬ ವಾಯುನಲ್ಲಿ ಪ್ರಭೇದ ಉಳ್ಳವನು, ಮಹಾವಾಯು ಅಲ್ಲ, ಅಮುಖ್ಯವಾದ ಒಬ್ಬ ವಾಯು ಮನೋಜವ ಅಂತಿದ್ದಾನೆ. ತುಂಬಾ ಜನ ಇದ್ದಾರೆ, ಒಟ್ಟು ನಲವತ್ತೊಂಬತ್ತು ಜನ ವಾಯುಗಳಿದ್ದಾರೆ. ಅದರಲ್ಲಿ ಒಂದು ವಾಯು ಮನೋಜವ, ಇವನ ಮಗ. ವಾಯು, ಆ ಷಣ್ಮುಖ, ಸ್ವರ್ಗ, ಸಂತಾನ ಮತ್ತು ಬುಧ ಅಂತ ಈ ಎಂಟು ಜನ ರುದ್ರಪುತ್ರರು. ಇವರು ಈ ಎಂಟು ಸ್ಥಾನಗಳಲ್ಲಿ ನಿಯಾಮಕರಾದ ಎಂಟು ರುದ್ರ ರೂಪಗಳಿಗೆ ಎಂಟು ಜನ ರುದ್ರ ಮಡದಿಯರಲ್ಲಿ ಹುಟ್ಟಿದವರು. ಶನೈಶ್ಚರಸ್ತಥಾ ಶುಕ್ರ ಲೋಹಿತಾಂಗೋ, ಲೋಹಿತಾಂಗ ಅಂತ ಕುಜನಿಗೆ ಹೆಸರು, ಮನೋಜವ ಅಂತ ಒಬ್ಬ ರುದ್ರ, ಒಂದು ಒಬ್ಬ ವಾಯು. ಸ್ಕಂದ ಗೊತ್ತಿರುವಂಥದ್ದೇ, ಅಂದ್ರೆ ಕಾರ್ತಿಕೇಯ ಅಂತ ಕರೀತಾರೆ, ಸುಬ್ರಹ್ಮಣ್ಯ ಅಂತ ಕರೀತಾರೆ, ಆಗ್ನೇಯ ಅಂತ ಕರೀತಾರೆ, ಗಾಂಗೇಯ ಅಂತ ಕರೀತಾರೆ, ಕಾರ್ತಿಕೇಯ ಅಂತ ಕರೀತಾರೆ. ಹೀಗೆ ಅನೇಕ ಹೆಸರುಗಳಿಂದ ಷಣ್ಮುಖ, ಸ್ಕಂದ ಇದು ಕೂಡ ಒಬ್ಬನೇ ದೇವನ ಬೇರೆ ಬೇರೆ ಸಂದರ್ಭದಲ್ಲಿ ಬಂದ ಹೆಸರುಗಳು. ಸ್ವರ್ಗ ಅಂತ ಒಬ್ಬ, ಸಂತಾನ ಅಂತ ಒಬ್ಬ, ಬುಧ ಬುಧ ಅಂತ ಒಬ್ಬ, ಹೀಗೆ ಇಷ್ಟು ಜನರು ಕೂಡ ಸಿದ್ಧರಾಗಿದ್ದಾರೆ, ಮಕ್ಕಳಾಗಿ ತಮ್ಮ ಕರ್ತವ್ಯ ನಿರ್ವಹಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಏವಂ ಪ್ರಭಾವೋ ರುದ್ರೋಸೌ ಸತೀಂ ಭಾರ್ಯಾಮವಿಂದತ.
ಈ ರೀತಿಯಾದ ಪ್ರಭಾವಶಾಲಿಯಾದ ರುದ್ರದೇವ ಸ್ವಭಾ ಸಬ ಸತೀಂ ಭಾರ್ಯಾಂ ಅವಿಂದತ. ಮೊಮ್ಮಕ್ಕಳು ಮಕ್ಕಳಿಂದ ತುಂಬಿ ಹೋದ ಈ ಜಗತ್ತಿನಲ್ಲಿ ರುದ್ರದೇವರ ಮಹಿಮೆಯನ್ನು ಹೇಳೋರು ಯಾರು? ಸತಿ ಅನ್ನೋಳನ್ನ ಮದುವೆ, ಅದರಲ್ಲಿ ರುದ್ರದೇವ ನೇರವಾಗಿ ಸತಿ ಅನ್ನೋಳನ್ನ ಮದುವೆ ಆದ. ಮದುವೆ ಆಗಿ ತಂದೆ ದಕ್ಷ ಪ್ರಜಾಪತಿಯ ಮೇಲಿನ ಕೋಪದಿಂದ ಆಕೆ ಆ ಯಾಗಶಾಲೆಯಲ್ಲಿ ಯೋಗಾಗ್ನಿಯಿಂದ ತನ್ನ ಪ್ರಾಣವನ್ನು ತೊರೆದಳು. ಓ ಮೈತ್ರೇಯರೇ, ಈಕೆ ಮತ್ತೆ ಮೇನೆಯಲ್ಲಿ ಹಿಮವಂತನ ಮಗಳಾಗಿ ಹುಟ್ಟಿದ್ಲು. ಸಾಧ್ವಿಯಾದ ಆಕೆ ರುದ್ರದೇವ ರುದ್ರದೇವನನ್ನು ಮತ್ತೆ ಮದುವೆ ಆದ್ಲು. ಸಾಧ್ವಿಯಾದವಳೇ ರುದ್ರದೇವರನ್ನ ಮದುವೆ ಆದ್ಲು. ಇನ್ನು ಸತಿಯ ಹಿರಿಯಕ್ಕ ಖ್ಯಾತಿ ಭೃಗುಮುನಿಗಳಿಂದ ಧಾತಾ ವಿಧಾತ ಅನ್ನುವ ಎರಡು ದೇವತೆಗಳನ್ನೇ ಮಕ್ಕಳನ್ನಾಗಿ ಪಡೆದ್ಲು. ದೇವೋತ್ತಮನಾದ ನಾರಾಯಣನ ಮಡದಿ ಶ್ರೀದೇವಿ ಕೂಡ ಖ್ಯಾತಿಯ ಮಗಳಾಗಿ ಇದ್ದವಳು ಅನ್ನುವುದು ಇಷ್ಟು ಹಿಂದಿನ ಸಾಲುಗಳಲ್ಲಿ ಬಂದ ಸಂಗತಿಗಳು. ದಕ್ಷ ಕೋಪಾಚ್ಚ ತತ್ಯಾಚ ಸಾಸತಿ ಸ್ವಕಳೇಬರಂ ಹಿಮವದ್ದುಹಿತಾ ಚಾಭೂತ್ ಯನ್ಯೇಷಾಂ ದ್ವಿಜಸತ್ತಮ ಉಪಯೇಮೇ ಪುನರ್ದೇವೋ ಹೆನನ್ಯಾಂ ಭಗವಾನ್ ಪ್ರಭು ದೇವೋ ವಿಧೃ ವಿಧೃ ದೇವೌ ಧಾತೃ ವಿಧಾತಾದ ವಿಧಾತಾರೌ ಭೃಗೋ ಖ್ಯಾತಿರಸೂಯತ ಶ್ರೀಯಂಚ ದೇವದೇವಸ್ಯ ಪತ್ನಿ ನಾರಾಯಣಸ್ಯ ಸಾ ಅಂತ ಇಷ್ಟು ಶ್ಲೋಕವನ್ನ ನೋಡಿದ್ದಾಯ್ತು. ಹದಿನೈದಾಯ್ತು, ಹದಿನಾಲ್ಕಾಯ್ತು. ಇನ್ನು ಹದಿನೈದರಿಂದ ನಾಳೆ ಮುಂದಿನ ಚಿಂತನೆಯನ್ನು ನೋಡೋಣ ಅಂತ ಹೇಳ್ತಾ ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವಾನುಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣ.